ಇದು ಇನ್ವೆಸ್ಟಿಗೇಷನನ್ನು ದಿಕ್ಕು ತಪ್ಪಿಸುವಂತೆ ಕಾಣಿಸ್ತಾ ಇದೆ ಅಂತ ನಮಗೆ ಗೊತ್ತಾಗ್ತಾ ಇದೆ.
ಒಂದು ಎಸ್ ಐ ಟಿ ಆದಾಗ ಮಾತ್ರನೇ ಇದಕ್ಕೆ ಒಂದು ಸೊಲ್ಯೂಷನ್ ಸಿಗುತ್ತೆ. See, it is a very very common sense. ಒಂದು ಸ್ಮಾಲ್ ಮರ್ಡರ್ ಆದ್ರೂ ಒಂದು ಎ ಸಿ ಪಿ ರ್ಯಾಂಕ್ ಅವರು ಇಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಸೀರಿಯಸ್ ಮರ್ಡರ್ ಆದರೆ. ಅಂಥ ವಿಷಯದಲ್ಲಿ ಈ ಥರ ನೂರಾರು ಮರ್ಡರ್ ಆಗಿರ್ಬೇಕಾದ್ರೆ, ರೇಪ್ಗಳಾಗಿರ್ಬೇಕಾದ್ರೆ ವೆರಿ ವೆರಿ ಕಾಮನ್ ಸೆನ್ಸ್ ಇದು. ಸರ್ಕಾರ ಒಂದು ಉನ್ನತ ಅಧಿಕಾರಿಗಳನ್ನ ಇದಕ್ಕೆ ನಿಯೋಜನೆ ಮಾಡಬೇಕು. ಅದು ಈಗ ಅದು ಉದ್ದೇಶ ನಿಮಗೆಲ್ಲ ಗೊತ್ತಿರೋಂಗೆ ಈಗ ಲಾಸ್ಟ್ ಮೂರು ವಾರದಿಂದ ಏನು ನಡೀತಿದೆ ಅಲ್ಲಿ Dharmasthala ದ ಅಲ್ಲಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಇನ್ವೆಸ್ಟಿಗೇಷನ್ನು, ಆ ತನಿಖೆ ಪ್ರಾಪರಾಗಿ ನಡೀತಾ ಇಲ್ಲ. ಓಕೆ, ಅಲ್ಲಿ ಒಂದು ಜೂನಿಯರ್ ಮೋಸ್ಟ್ ಆಫೀಸರ್ ಇದ್ದಾರೆ, ಸಬ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ನಡೀತಾ ಇದೆ. ಅವ್ರಿಗೆ ಅಷ್ಟು ಐಡಿಯಾನೂ ಬರೋದಿಲ್ಲ. ಏನೇ ಒಂದು ಕ್ಲಾರಿಫಿಕೇಷನ್, ಇಂಥ ಸೀರಿಯಸ್ ಅಫೆನ್ಸಲ್ಲಿ ಏನೇ ಒಂದು ಕ್ಲಾರಿಫಿಕೇಷನ್ ಅಂದ್ರೆ ಒಂದು ಡಿ ವೈ ಎಸ್ ಪಿಗೆ ಫೋನ್ ಮಾಡ್ತಾರಂತೆ, ತಿಳ್ಕೊತಾರಂತೆ. ಬರೀ ಇಪ್ಪತ್ತೆಂಟು ವಯಸ್ಸು ಅವ್ರಿಗೆ ಒಂದು ಅಧಿಕಾರ. ಈ ಥರ ನೂರಾರು ಡೆಡ್ ಬಾಡಿ ಆಗಿರೋಂಥ ಕೇಸುಗಳು, ರೇಪ್ಗಳಾಗಿರೋಂಥ ಕಾರಣಗಳಲ್ಲಿ ಬರಿಯಲಾಗಿರೋ ಪೇಪರ್ಸಲ್ಲಿ it should be taken very seriously seriously by the government. So ಅದಕ್ಕೋಸ್ಕರ ಇದು ಒಂದು ಎಸ್ ಐ ಟಿ ಆದಾಗ ಮಾತ್ರನೇ ಇದಕ್ಕೆ ಒಂದು ಸೊಲ್ಯೂಷನ್ ಸಿಗುತ್ತೆ. ಅದಕ್ಕೋಸ್ಕರ ನಾವು ಸಿ ಎಮ್ ಹತ್ರ ನಿನ್ನೆ ಹೋಗಿ ಭೇಟಿ ಮಾಡಿ ಒಂದು ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿ ವಿತ್ ಎಕ್ಸ್ಪೀರಿಯನ್ಸ್ಡು ಸೀನಿಯರ್ ಮೋಸ್ಟು ದಕ್ಷವಾದ ಪ್ರಾಮಾಣಿಕವಾದ I P S officer ನೇತೃತ್ವದಲ್ಲಿ, ಮತ್ತು ಅದನ್ನು ಮಾನಿಟರ್ ಮಾಡಬೇಕು ಒಬ್ಬ ಸಿಟ್ಟಿಂಗ್ ಅಥವಾ ರಿಟೈರ್ಡ್ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಅಂತ ನಮ್ಮ ಬೇಡಿಕೆ. ಸಿ ಎಮ್ ಅವರು ಅದಕ್ಕೆ ಸ್ಪಂದಿಸಿದ್ದಾರೆ. ಇವತ್ತು ನಾವು ಮಾನ್ಯ ಮುಖ್ಯ ನಿವೃತ್ತನ ಹಾಂ ಹಾಂ ಹೌದೌದು.
ಇಂಥ ಅಧಿಕಾರಿಗಳನ್ನೇ ನೇಮಕ ಮಾಡಬೇಕು ಅಂತ ಏನಾದ್ರು
See, it is a very very common sense. ಒಂದು ಸ್ಮಾಲ್ ಮರ್ಡರ್ ಆದ್ರೂ ಒಂದು ಎ ಸಿ ಪಿ ರ್ಯಾಂಕ್ ಅವರು ಇಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಸೀರಿಯಸ್ ಮರ್ಡರ್ ಆದರೆ. ಅಂಥ ವಿಷಯದಲ್ಲಿ ಈ ಥರ ನೂರಾರು ಮರ್ಡರ್ ಆಗಿರ್ಬೇಕಾದ್ರೆ, ರೇಪ್ಗಳಾಗಿರ್ಬೇಕಾದ್ರೆ ವೆರಿ ವೆರಿ ಕಾಮನ್ ಸೆನ್ಸ್ ಇದು. ಸರ್ಕಾರ ಒಂದು ಉನ್ನತ ಅಧಿಕಾರಿಗಳನ್ನ ಇದಕ್ಕೆ ನಿಯೋಜನೆ ಮಾಡಬೇಕು. ಮಾಡಿ ಇದಕ್ಕೆ ತನಿಖೆ ಮಾಡಿದ್ರೆ ಮಾತ್ರನೇ ಅಪರಾಧಿಗಳು ಬೆಳಕಿಗೆ ಬರ್ತಾರೆ. ಇಲ್ಲ ಅಂದರೆ ಇದನ್ನು ಹಾಗೆ ಮುಚ್ಚಾಕ್ಬಿಡ್ತಾರೆ. ಮುಚ್ಚಾಕುವ ಸಾಧ್ಯತೆಗಳು ತುಂಬ ಇದೆ. ಅದಕ್ಕೋಸ್ಕರ ನಾವು ಇದನ್ನು ಈ ಥರ ಆಗಬಾರ್ದು. ಯಾಕಂದ್ರೆ ದೇಶದಲ್ಲೇ ಅಥವಾ ಪ್ರಪಂಚದಲ್ಲಿ ಇದೆ ಮೊದಲ ಬಾರಿಗೆ ಅನಿಸುತ್ತೆ ಈ ಥರ ಒಂದು ಮಾಸ್ ಮರ್ಡರ್ ಆಗಿರೋದಾಗಲಿ, ಮಾಸ್ ಮರ್ಡರ್ ರೇಪ್ ಆಗಿರೋದಾಗ. ಅದಕ್ಕೋಸ್ಕರ S I T is very much needed. ಇದು ಸರ್ಕಾರದ ಆದ್ಯ ಕರ್ತ ಕರ್ತವ್ಯ, ಮಾಡಲೇಬೇಕನ್ನೋದು ಒಂದು ನಮ್ಮ ಬೇಡಿಕೆ.
ಈಗ ಅಲ್ಲಿ ಆಲ್ರೆಡಿ ಇನ್ವೆಸ್ಟಿಗೇಷನ್ ನಡಿ ನಡೀತಾ ಇದೆ, ಬಟ್ ಅದು ದಿಕ್ಕು ತಪ್ಪುವಂಥ ಹಾದಿಗೆ ಹೋಗ್ತಾ ಇದೆ ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಕೈಯಲ್ಲಿ ಕೊಟ್ಟಿರುವಂಥದ್ದು, ಅವ್ರಿಗೆ ಒಂದು ಇಪ್ಪತ್ತೆಂಟು ವರ್ಷ ಅಂತ ಹೇಳ್ತಾರೆ. ಬಟ್ ಇಲ್ಲಿ ನೂರಾರು ಕೊಲೆಗಳು, ನೂರಾರು ರೇಪ್ಗಳು ಆದಾಗ ಒಂದು ದಕ್ಷವಾದ ಅಧಿಕಾರಿಗಳು, ಎಕ್ಸ್ಪೀರಿಯನ್ಸ್ ಇರುವಂಥ ಅಧಿಕಾರಿಗಳನ್ನೇ ನೇಮಕ ಮಾಡಬೇಕಾಗತ್ತೆ. ನಮ್ಮದು ಡಿಮ್ಯಾಂಡು ನಿನ್ನೆ ಕೊಟ್ಟಿರುವಂಥದ್ದು ಒಂದು ಎಸ್ ಐ ಟಿ ಕಾನ್ಸ್ಟಿಟ್ಯೂಷನ್ ಆಗಲೇಬೇಕು ಅನ್ನುವಂಥದ್ದು ಒಂದು. ಅದರ ಜೊತೆಗೆ ಆ I P S ಅಧಿಕಾರಿಗಳು, ದಕ್ಷವಾಗಿರ್ತಕ್ಕಂಥ ಪ್ರಾಮಾಣಿಕ ಅಧಿಕಾರಿಗಳೇ ಆ ಒಂದು ಎಸ್ ಐ ಟಿ ಟೀಮಲ್ಲಿ.
ಹೆಸರು ಸೂಚನೆ ಏನಾದರೂ ಮಾಡಿದ್ದೀರಾ ಇಂಥ ಅಧಿಕಾರಿಗಳು?
ಇಲ್ಲ ಇಲ್ಲ ಇಲ್ಲ, ಅದು ಸರ್ಕಾರಕ್ಕೆ ಬಿಟ್ಟಿರುವಂಥ ವಿಚಾರ. ಯಾಕಂತೇಳಿ ನಾವು ಇಂಥವ್ರನ್ನೇ ಮಾಡಿ ಅಂತ ಇನ್ಫ್ಲುಯೆನ್ಸ್ ಮಾಡೋಕ್ಕಾಗಲ್ಲ. ಅದು ಒಂದು. ಅದಾದಮೇಲೆ ಇದನ್ನೆಲ್ಲ ಮಾನಿಟ್ರ್ ಮಾಡೋದಕ್ಕೆ ಮಾನ್ಯ ಉಚ್ಚ ನ್ಯಾಯಾಲಯ ಕರ್ನಾಟಕ ಅಥವಾ ಸುಪ್ರೀಂ ಕೋರ್ಟ್ನಿಂದ ಯಾರಾದರೂ ಒಬ್ಬರು ನ್ಯಾಯಾಧೀಶರನ್ನು ಅದರಲ್ಲಿ ನೇಮಕ ಮಾಡಬೇಕು. ಅದ್ರ ಜೊತೆಗೆ ಹ ನೀಟ ರಿಟೈರ್ಡ್ ಆಗಿರ್ಬೋದು ಅಥವಾ ಸಿಟ್ಟಿಂಗ್ ಇರ್ಬೋದು, ಅದೂ ಸರ್ಕಾರಕ್ಕೆ ಮತ್ತು ಕೋರ್ಟುಗಳಿಗೆ ಬಿಟ್ಟಿರುವಂಥ ವಿಚಾರ.
ರಿಟೈರ್ಡ್ ರಿಟೈರ್ಡ್ ಜಡ್ಜಾ ಹಾಲಿ
ಅದ್ರ ಜೊತೆಗೆ ಈ ಒಂದು ಟೀಮ್ ಮಾಡಬೇಕಾದ್ರೆ, ಒಂದು ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ ಏನು ಮಾಡಬೇಕು ಅಂದರೆ ಅಲ್ಲಿ ಎಫ್ ಎಸ್ ಎಲ್ ವರದಿಗಾರರನ್ನು ಕರ್ಕೊಂಡೋಗ್ಬೇಕು, ವಿತ್ ವಿಡಿಯೋ ಮಾಡಬೇಕು. ಯಾಕಂತೇಳಿದ್ರೆ ಇಲ್ಲ ಅಂತ ಹೇಳಿದ್ರೆ ನಾಳೆ ಸಾಕ್ಷಿಗಳು ನಾಶವಾಗುವಂಥ ಸಾಧ್ಯತೆಗಳು ಇದೆ. ಅದಕ್ಕಾಗಿ ಅದ್ರ ಜೊತೆಗೆ ವಿಡಿಯೋ ರೆಕಾರ್ಡಿಂಗ್ ಆಗಲೇಬೇಕು, ಎಫ್ ಎಸ್ ಎಲ್ ವರದಿಗಾರರು ಇರಲೇಬೇಕು ಅನ್ನುವಂಥದ್ದು ನಮ್ಮದು ಮುಖ್ಯವಾದ ಬೇಡಿಕೆ ಇದೆ ಇದರಲ್ಲಿ. ಅಲ್ಲ, ಅದೇ ಇದು ಇನ್ವೆಸ್ಟಿಗೇಷನನ್ನು ದಿಕ್ಕು ತಪ್ಪಿಸುವಂತೆ ಕಾಣಿಸ್ತಾ ಇದೆ ಅಂತ ನಮಗೆ ಗೊತ್ತಾಗ್ತಾ ಇದೆ. ಯಾಕೆಂತೇಳಿದ್ರೆ ಪ್ರಾಮಾಣಿಕವಾಗಿ ಮಾಡಬೇಕು. ಯಾಕಂದರೆ ಅಲ್ಲಿರುವಂಥ ಅಧಿಕಾರಿಗಳೇನಿದ್ದಾರೆ, ಅಲ್ಲಿ ಅವ್ರವ್ರಿಗೆ ಏನೇನು ಒತ್ತಡಗಳಿದೆಯೋ ಅಥವಾ ಮಾಡಬಾರ್ದು ಅಂತ ಇದೆಯೋ ಅಥವಾ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಇದೆಯೋ ಅಥವಾ ಸುಮ್ಮನೆ ದಿಕ್ಕು ತಪ್ಪಿಸ್ತಾ ಇದ್ದಾರೋ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ನಿನ್ನೆ ಅಲ್ಲಿನ ಅಡ್ವೊಕೇಟು, ಆ ಸಾಕ್ಷಿದಾರರು ಅಥವಾ ಕಂಪ್ಲೇನೆಂಟ್ ಅಡ್ವೊಕೇಟ್ಗಳು ಏನಿದ್ದಾರೆ ಅವರು ಬಹಳ ಸ್ಪಷ್ಟವಾಗಿ ಹೇಳಿರುವಂಥದ್ದು ನಾವು ಮಾಧ್ಯಮಗಳ ಮುಖಾಂತರ ಗೊತ್ತಾಗ್ತಾ ಇದೆ. ನಾವು ಬೆಳಿಗ್ಗೆಯಿಂದ ಸಾಯಂಕಾಲ ಮೂರುವರೆ ನಾಲ್ಕು ಗಂಟೆವರೆಗೂ ಕಂಪ್ಲೇನೆಂಟ್ ಜೊತೆಗೆ ಕಾಯ್ತಾ ಇದ್ದೀವಿ, ಬಟ್ ಯಾರು ಇಲ್ಲಿಗೆ ಬಂದಿಲ್ಲ ಅಂತ ಅಲ್ಲೇ ಗೊತ್ತಾಗ್ತಾ ಇದೆ ಇವರು ಇನ್ ಇನ್ಎಫಿಷಿಯೆಂಟು ಅಂತ.
ಮೇಡಮ್, ಈ ಒಟ್ಟಾರೆ ಈ ಪ್ರಕರಣದಲ್ಲಿ ಯಾರು ಯಾರಿದ್ದಾರೆ ಅಂತ ಏನಾದ್ರು ಇದರ ಹಿಂದೆ?
ಯಾರಿದ್ದಾರೆ ಅಂತ ಹಿಂಗೆ ಹೆಂಗೆ ಗೊತ್ತಾಗುತ್ತೆ? ಈಗ ಪ್ರಭಾವಿಗಳಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ಯಾರಿದ್ದಾರೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಇವರು ಕಂಪ್ಲೇನೆಂಟು ದೂರುದಾರರು one sixty four statement C R P C ಅಥವಾ ಇವತ್ತಿನ ಒಂದು ಬಿ ಎನ್ ಎಸ್ ಆ್ಯಕ್ಟ್ ಪ್ರಕಾರ ಒನ್ ಏಯ್ಟಿ ತ್ರೀಯಲ್ಲಿ ಅವರು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಮಾನ್ಯ ನ್ಯಾಯಾಧೀಶರ ಮುಂದೆ. ಆ ಹೇಳಿಕೆಗಳಲ್ಲಿ ಅವರು ಎಲ್ಲದನ್ನು ಬ್ರೀಫ್ ಮಾಡಿರ್ತಾರೆ ಅದರಲ್ಲಿ. ಅವಾಗ ಅದನ್ನು ಇನ್ವೆಸ್ಟಿಗೇಷನ್ ಮಾಡಿದಾಗಲೇ ಯಾರು ಅಂತ ಗೊತ್ತಾಗುತ್ತೆ ನಮಗೆ.